ನನ್ನ ಹೆಸರು ಎಸ್ ಆರ್ ಪ್ರಮೋದ್ ಅಂತ. ನಾನು ಆತ್ಮ ಚಿತ್ರದ ನಿರ್ದೇಶಕ. ಈ ಹಿಂದೆ ಅಚಲ, ಓಂ ಶಾಂತಿ ಓಂ, ಅಸ್ಥಿರ ಚಿತ್ರಗಳ ನಿರ್ದೇಶನ ಮಾಡಿ ಬಿಡುಗಡೆ ಆಗಿದ್ದಾವೆ. ಆ, ನಾನು ಈಗ ಆತ್ಮ ಬಗ್ಗೆ ಹೇಳಬೇಕು ಅಂತ ಅಂದ್ರೆ, ಆತ್ಮ ಒಂದು ಹಾರರ್ ಸಿನಿಮಾ. ಒಬ್ಬ ಮನುಷ್ಯ ಸತ್ತ ಮೇಲೆ ಪೂಜೆ ಪುರಸ್ಕಾರ ಇಲ್ಲದೆ ಇದ್ರೆ ಒಂದು ಆತ್ಮ ಆಗ್ತಾರೆ ಅಂತ ಒಂದು ಎಳೆನ ಇಟ್ಕೊಂಡು ನಾವು ಏನ್ ಮಾಡಿದ್ವಿ, ಈ ಸಿನಿಮಾ ಮಾಡಿದ್ವಿ. ಆತ್ಮ ಅನ್ನೋ ಒಂದು ಸಿನಿಮಾನ ರೆಡಿ ಮಾಡಿದ್ದೀವಿ. ಈ ಚಿತ್ರದಲ್ಲಿ ಎರಡು ಹಾಡುಗಳಿವೆ. ಆ, ಮೈಸೂರು ಮೈಸೂರು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಇಪ್ಪತ್ತೆರಡು ದಿನಗಳ ಕಾಲ ನಾವು ಚಿತ್ರೀಕರಣ ಮಾಡಿದ್ದೀವಿ. ನಮಗೆ ಸಿನಿಮಾ ಚಿತ್ರೀಕರಣ ಮಾಡಲಿಕ್ಕೆ ನಮ್ಮ ಆ, ನಿರ್ಮಾಪಕರಾದ ಅನಿಲ್ ಅವರು ಯಾವುದೇ ಕೊಂದು ಕೊರತೆ ಮಾಡದಂಗೆ ತುಂಬ ಆತ್ಮೀಯವಾಗಿ ಆ, ಧಾರಾಳ ಮನಸ್ಸಿಂದ ಯಾವುದೇ ರೀತಿ ತೊಂದರೆ ಆಗದಂಗೆ ನಿರ್ಮಾಣದಲ್ಲಿ ಸಹಕಾರಿ ಮಾಡಿದ್ದಾರೆ. ಆಮೇಲೆ ಎಲ್ಲ ಸಹಕಾರನು, ಎಲ್ಲ ಕಲಾವಿದರು ಸಹ ಸಹಕಾರದಿಂದ ಚಿತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸೆನ್ಸಾರ್ ಮಂಡಳಿಯವರು ನಮ್ಮ ಚಿತ್ರಕ್ಕೆ ಯು ಎ ಪ್ರಮಾಣ ಪತ್ರವನ್ನು ನೀಡಿದ್ದಾರೆ. ನಿಮ್ಮ ಎಲ್ಲರ ಸಹಕಾರಲಿ ಸಹಕಾರ ಇರಲಿ. ಅತಿ ಶೀಘ್ರದಲ್ಲೇ ಆ, ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ತೆರೆ ಮಾಡಬೇಕು ಅಂತ ಅನ್ಕೊಂಡಿದ್ವಿ. Thank you, thank you so much. ನಿಮ್ಮೆಲ್ಲರ ಸಹಕಾರ ಇರಲಿ. Thank you.
ನಮಸ್ಕಾರ. ಎಲ್ಲ ನಮ್ಮ ಡೈರೆಕ್ಟರ್ ಹೇಳಿದ್ದಾರೆ, ನಾವೇನು ಹೇಳೋದು ಇಲ್ಲ.
ನೀವು ಹೇಳಿ,
ಹಾಂ
ಆಕ್ಟಿಂಗ್ ಮಾಡಿದ್ದೀರಾ, ಪ್ರೊಡ್ಯೂಸ್ ಮಾಡಿದ್ದೀರಾ,
ಹಾಂ ಕತೆ ಬರ್ದಿದ್ದು ಸರ್.
ಎಲ್ಲ ಮಾಡಿದ್ದೀರಾ.
ಮಾತಾಡಿ. ಬಜೆಟ್ ಸರ್ ಒಂದು ಫಾರ್ಟಿ ಆಗಿದೆ ಸರ್. ಈಗ ಆಗುತ್ತೆ ಸರ್, ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದೀವಿ, ಇನ್ನೂ ಮಾಡ್ಬೇಕು.
ಅಲ್ಲ, ಲಾಸ್ಟ್ ಪಿಕ್ಚರ್ ಎಲ್ಲ ರಿಕವರ್ ಆಯ್ತಾ?
ಲಾಸ್ಟ್ ಪಿಕ್ಚರಲ್ಲಿ ಎಲ್ಲಿ ಸರ್, ನಾವು ರಿಲೀಸ್ ಮಾಡೋ ಟೈಮಲ್ಲಿ ಹದಿನಾಲ್ಕು ಸಿನಿಮಾ ರಿಲೀಸ್ ಆಯಿತು. ಏನು ಮೇಡಮ್,
ಲಾಸ್ಟ್ ಸಿನಿಮಾದಲ್ಲಿ ಆಗಿಲ್ಲ ಸರ್, ಈ ಸಿನಿಮಾದಲ್ಲಿ ಒಂದು ಸ್ವಲ್ಪ.
ಪ್ರಯತ್ನ ಅಂತ ಇರಬೇಕಲ್ಲ ಸರ್, ಪ್ರಯತ್ನ ಪಟ್ಟರೆ ಅಲ್ವಾ ಏನಾದರೂ ಒಂದು ಆಗೋದಕ್ಕೆ. ಪ್ರಯತ್ನನೇ ಪಟ್ಟಿಲ್ಲ, ಒಂದು ಸಿನಿಮಾ ಮಾಡಿ ಬಂದಿಲ್ಲ, ಸುಮ್ಮನೆ ಇದ್ಬಿಟ್ಟು ನೆಕ್ಸ್ಟ್ ಎಲ್ಲ ಬರುತ್ತೆ ಹೇಳಿ
ಈ ಕತೆ ಬರೆಯೋದಕ್ಕೆ ಏನ್ ಕಾರಣ?
ಸರ್. ಈಗ ಆತ್ಮನ ಸರ್, ಈಗ ಎಲ್ಲ ಸಿನಿಮಾಗಳು ಬರ್ತಿದ್ದಾವೆ, ಆತ್ಮನ ದೆವ್ವ ಅನ್ನೋದು ಎಲ್ಲರೂ ಹೇಳ್ತಿರ್ತಾರೆ. ಆದರೆ ಆತ್ಮ ಅನ್ನೋದು ಯಾಕೆ ಬರುತ್ತೆ, ಆತ್ಮಗೆ ಯಾಕೆ ಉಳ್ಕೊಳುತ್ತೆ ಅಂತ ಹೇಳ್ಬಿಟ್ಟು ಒಂದು ಜಸ್ಟ್ ಒಂದು ಪ್ಲಾನ್ ಮಾಡ್ಬಿಟ್ಟು ಅದ್ರ ಬಗ್ಗೆ ಮಾಡಿದ್ವಿ ಸರ್ ಕತೆ ಇದು.
ನೀವೆಲ್ಲಾರು ಕೇಳಿ ನೋಡಿದ್ರಾ? ನೋಡಿದ್ರೆ
ಇಲ್ಲ ಸರ್, ಕೇಳಿದ್ವಿ, ಕೇಳ್ಪಟ್ಟಿದ್ವಿ ಕೆಲವು ಕಡೆ. ಆತ್ಮ ಅಂದ್ರೆ ಏನು ಕುಳ್ಕೊಳುತ್ತೆ, ಈಗ ಕೆಲವ್ರು ಹೇಳ್ತಾರೆ ಪಿಚಾಚಿಗಳ ಆತ್ಮ ಸೂಸೈಡ್ ಮಾಡ್ಕೊಂಡು ಸತ್ತಿರ್ತಾರೆ, ಇಲ್ಲ ಅಂದ್ರೆ ಆಕ್ಸಿಡೆಂಟ್ ಆಗಿ ಸತ್ತಿರೋದು ಜಾಸ್ತಿ ಆತ್ಮಗಳಾಗಿ ಬರ್ತಿರೋ ಸರ್. ಆಕ್ಸಿಡೆಂಟ್ ಆಗಿರೋದು ಯಾಕಂದ್ರೆ ಅವ್ರಿಗೆ ಯಾರು ಶಾಂತಿ ಮಾಡಿರಲ್ಲ, ಶಾಂತಿ ಮಾಡಿಲ್ಲ ಅಂದ್ರೆ ಇದು ಅದು ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಲವೊಂದು ಕೇಳಿದ್ವಿ ಸರ್. ಅದಕ್ಕೆ
ಈ ಆತ್ಮಕ್ಕೆ ಏನಾಗಿರುತ್ತೆ?
ಇದ್ರಲ್ಲಿ ಸರ್ ಒಂದು ಫೋರ್ ಫೈವ್ ನಂಬರ್ಸ್ ಇರ್ತೀವಿ ಸರ್. ಎಲ್ಲ ಒಂದು ಟ್ರಿಪ್ ಥರ ಒಂದು ಪ್ಲ್ಯಾನು ಇದು ಮಾಡಿಕೊಂಡು ಅದರಲ್ಲಿ ಲೀಡಾಗಿ ನಾವಿರ್ತೀವಿ, ಮತ್ತು ಎಲ್ ಎಸ್ ನಮ್ಮ ಫ್ರೆಂಡ್ ಇರ್ತಾರೆ.
ಟ್ರಿಪ್ ಹೋದಾಗ ಟ್ರಿಪ್ ಹೋದಾಗ ಆಗುತ್ತೆ ಅನಾಹುತ ಇದು.
ಹೌದು ಸರ್.
ಸುಮಾರು ಮಾಡಿದ್ದಾರೆ, ಸುಮಾರು ಸಿನಿಮಾಗಳು
ಏನು ಸರ್? ಆಯ್ತು ಸರ್, ಸುಮಾರು ಸಿನಿಮಾಗಳು ಬಂದಿದೆ ಸರ್. ನಮ್ಮದು ಒಂದು ಸಿನಿಮಾ ಇದೆ ನೋಡಿ ಸರ್, ಅವಾಗ ಹೇಳಿ ಸರ್ ಅದ್ರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಒಂಚೂರು.
ಸುಮಾರು.
ಸ್ವಾಗತವನ್ನು ಕೋರ್ತಾ,
ಭಾಳ ನನ್ನನ್ನು ಗೋಕಾಕದಿಂದ ಕರೆಸಿ ಒಂದು ಈ ಚಿತ್ರದಲ್ಲಿ ಒಂದು ಪಾತ್ರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅನಿಲ್ ಅಣ್ಣವರಿಗೂ ಹಾಗೆ ಪ್ರಮೋದ್ ಸರ್ ಅವರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಭಾಳ ಎಲ್ಲರೂ ಹೇಳ್ತಾರೆ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ ಅಂಥೇಳಿ, ಆದರೆ ನಾವು ಇಷ್ಟಪಟ್ಟು ಈ ಸಿನಿಮಾ ಮಾಡಿದ್ದೀವಿ. ಈ ಇಷ್ಟಪಟ್ಟು ಸಿನಿಮಾ ಮಾಡಿದ್ದನ್ನು ನಾಳೆ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಈ ಚಿತ್ರದಲ್ಲಿ ನನ್ನ ಪಾತ್ರ ಬಂದು ಒಂದು ಮುಖ್ಯವಾದ ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ದೀನಿ. ಸುಮಾರು ಈಗಾಗಲೇ ಒಂದು ಏಳೆಂಟು ಸಿನಿಮಾಗಳನ್ನು ಮಾಡಿದ್ದೆ, ಅದರ ಬೆಳಕೆ ಅಷ್ಟೊಂದು ಬಂದಿಲ್ಲ. ಆದರೆ ಈ ಸಿನಿಮಾದಲ್ಲಿ ಪೂರ್ಣ ಅವಧಿಯ ಒಂದು ಪಾತ್ರವನ್ನು ಕೊಟ್ಟು ನನಗೆ ಒಂದು ಒಳ್ಳೆಯ ಅವಕಾಶ ನೀಡಿರ್ತಕ್ಕಂಥ ಅನಿಲನ ಮತ್ತು ಪ್ರಮೋದನ ಅವ್ರಿಗೆ ಮತ್ತೊಮ್ಮೆ ಚಿರಋಣಿಯಾಗಿರ್ತೀನಿ. ಭಾಳ ಅದ್ಭುತವಾದಂಥ ಸಿನಿಮಾ, ಒಂದು ಆತ್ಮ ಹಾರರ್ ಮೂವಿ ಅಂತ. ನಾವು ಈ ಚಿತ್ರದಲ್ಲಿ ಅದ್ಭುತವಾದಂಥ ಎಲ್ಲ ನಮ್ಮ ಸಹ ಕಲಾವಿದರು ನಮ್ಮ ಜೊತೆ ಭಾಳ ಅದ್ಭುತವಾದಂಥ ಅಭಿನಯ ಮಾಡಿದ್ದಾರೆ. ಈ ಚಿತ್ರವನ್ನು ತಾವು ನೋಡಿ ನಮ್ಮನ್ನೆಲ್ಲ ಬೆಳೆಸಿ ಹಾರೈಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೀನಿ. ಧನ್ಯವಾದಗಳು.
ಮಾಧ್ಯಮ ಮಿತ್ರರಿಗೆ, ಹಾಗೆ ಆತ್ಮಚಿತ್ರದ ಕಲಾವಿದರಿಗೆ, ತಂತ್ರಜ್ಞರಿಗೆ, ಹಾಗೆ ಆತ್ಮಚಿತ್ರ ನಿರ್ದೇಶಕರಾದಂಥ ಎಸ್ ಆರ್ ಪ್ರಮೋದ್ ಹಾಗೂ ನಿರ್ಮಾಪಕರಾದ ಅನಿಲ್ ಅವರಿಗೆ ನನ್ನ ನಮನಗಳು. ಸಿನಿಮಾ ನಾನು ಲಾಸ್ಟ್ ಇವರು ಅಸ್ಥಿರ ಸಿನಿಮಾ ಮಾಡಿದಾಗಲೂ ಕೂಡ ಬಂದಿದ್ದೆ, ಟ್ರೈಲರ್ ಲಾಂಚಿಗೆ ಬಂದಿದ್ದೆ. ಬಟ್ ನನಗೆ ಒಂದು ಖುಷಿ ಏನು ಅಂದರೆ, ಅನಿಲ್ ಮತ್ತು ಪ್ರಮೋದ್ ಸೇರಿಕೊಂಡು ಅವತ್ತು ಅಸ್ಥಿರ ಸಿನಿಮಾ ಮಾಡಿದ್ರು. ಸಿನಿಮಾ ಅದು ಸೋಲು ಗೆಲುವು ಅದ್ರ ಬಗ್ಗೆ ನಾವು ವಿಮರ್ಶೆ ಮಾಡಿದಾಗ ಒಬ್ಬೊಬ್ಬರಿಗೆ ಒಂದೊಂದು ಥರ ಅನಿಸ್ಬೋದು. ಆದರೂ ಕೂಡ ಇನ್ನೊಂದು ಸಿನಿಮಾ ಜೊತೆಯಲ್ಲೇ ಮಾಡ್ತಾರೆ ಅಂದರೆ ಸಿನಿಮಾ ಖಂಡಿತ ಸೋಲಿಲ್ಲ ಅನ್ನೋದು ಅಲ್ಲಿ ಕನ್ಫರ್ಮ್ ಆಗುತ್ತೆ. ಯಾಕೆಂದರೆ ಅಸ್ಥಿರ ಸಿನಿಮಾ ಮಾಡಿ ಆದಮೇಲೆ ಇವಾಗ ಏನು ಅವರು ನಿರ್ದೇಶನಕ್ಕೇನೋ ಅವ್ರು ಹೇಳಿದಾಗ ಕೈ ಹಾಕಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಅದರ ಮಧ್ಯೆ ಇವರು ಮತ್ತೆ ಈಗ ಆತ್ಮ ಸಿನಿಮಾನ ಇಬ್ಬರು ಸೇರ್ಕೊಂಡು ಒಟ್ಟಿಗೆ ಮಾಡಿದಾರೆ ಅಂದರೆ ಒಳ್ಳೆ ಬಾಂಧವ್ಯದಲ್ಲಿ ಇಬ್ಬರು ತುಂಬ ಆತ್ಮೀಯರು, ತುಂಬ ಆತ್ಮೀಯರು ಅಂದರೆ ತುಂಬ ಆತ್ಮೀಯರು. ಜೊತೆಗೆ ಅನಿಲ್ ಅವರಲ್ಲಿ ಗಾಂಧಿನಗರದಲ್ಲಿ ಸ್ಟುಡಿಯೋನೂ ಮಾಡ್ಕೊಂಡಿದ್ದಾರೆ. ಅವರ ಸ್ಟುಡಿಯೋದಲ್ಲಿ ಇದರ ವರ್ಕ್ ಎಲ್ಲ ಆಗ್ತಾ ಇದೆ ಒಂದು. ಎರಡನೇದಾಗಿ ಎಸ್ ಆರ್ ಪ್ರಮೋದ್ ಅವರು ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಉಪಸಮಿತಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರು ಪಾರ್ಥಸಾರಥಿ ಅವರು ಕೂಡ ನಮ್ಮ ಜೊತೆನೇ ಇದ್ದಾರೆ. ನಮಗೆ ನಮ್ಮ ಒಂದು ಸಂಘದಿಂದ ನಮ್ಮ ನಿರ್ದೇಶಕರಿಗೆ, ನಮ್ಮ ಚ ನಮ್ಮ ಸಂಘದ ಸದಸ್ಯರಿಗೆ, ಸದಸ್ಯರಾದಂಥವರಾಗಲಿ ಯಾರೇ ಆಗಲಿ, ಸಿನಿಮಾ ರಂಗದಲ್ಲಿ ಯಾವುದೇ ರೀತಿಯ ತೊಡಕುಗಳು ಉಂಟಾದಾಗ ಅವರಿಗೆ ಸಪೋರ್ಟ್ ಮಾಡಿಕೊಂಡು ಬರುವಂಥ ಒಂದು ನಿರ್ಣಯವನ್ನು ನಾವೆಲ್ಲ ತಗೊಂಡಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಅದರ ಬಗ್ಗೆ ನಾವು ವಿಷಯ ತಿಳಿಸಲಿದ್ದೇವೆ. ಬಟ್ ಈಗ ಏನಿದ್ರು ಎಸ್ ಆರ್ ಪ್ರಮೋದ್ ಈಗ ಅವರು ಮಾಡಿದಂಥ ಸಿನಿಮಾ ಅಚಲ ಸಿನಿಮಾದ ಮೂಲಕ ನಿರ್ದೇಶಕರಾಗಿ ಚಿತ್ರರಂಗಕ್ಕೆ ಪರಿಚಯಗೊಂಡಂಥ ಪ್ರಮೋದ್ ಆವತ್ತಿನಿಂದಲೂ ಕೂಡ ನಮಗೆ ಪರಿಚಯದ ಪರಿಚಯ ಆಗಿದ್ದಾರೆ, ಅವರು ಪರಿಚಯದಲ್ಲೇ ಇದ್ದಾರೆ. ಆಮೇಲೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಸಿನಿಮಾಗಳನ್ನು ಮಾಡಿದ್ರು, ಅಸ್ಥಿರ ಆಯಿತು, ಆತ್ಮ ಆಯಿತು. ಈಗ ಇದು ಬಿಟ್ಬಿಟ್ಟು ಎರಡು ಸಿನಿಮಾ ಬೇರೆನೂ ಸೆನ್ಸರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಈ ವರ್ಷ ಒಂದೇ ವರ್ಷದಲ್ಲಿ ಮೂರು ಸಿನಿಮಾ ಸೆನ್ಸಾರ್ ಮಾಡ್ಕೊಂಡಿದ್ದಾರೆ. ಒಂದು ಆತ್ಮದ ಜೊತೆಗೆ ಒಂದು ರೌರವ ಇರಬೇಕು, ಇನ್ನೊಂದು ಸಮಯ ಇರಬೇಕು. ಮೂರು ಸಿನಿಮಾ ಒಂದೇ ವರ್ಷ ಟ್ವೆಂಟಿ ಫೋರಲ್ಲಿ, ಅದನ್ನು ಜನವರಿ ಮುಗೀತಿದ್ದಾಗೆ ಮೂರು ಸಿನಿಮಾ ಸೆನ್ಸಾರ್ ಆಗಿದೆ ಅಂದರೆ ಗ್ರೇಟು ಒಂದು. ಎರಡನೇದಾಗಿ ಪ್ರಮೋದ್ಗೆ, ಪ್ರಮೋದಿಗೆ ಅವರು ಮೂಲತಃ ಚನ್ನ ಚನ್ನಪಟ್ಟಣ, ಚನ್ನರಾಯಪಟ್ಟಣ, ಬಟ್ ಅಲ್ಲೇ ಅವ್ರಿಗೆ ಏನೋ ಮಾಡ್ಕೊಂಡಿರ್ಬೋದಿತ್ತು. ಬಟ್ ಅವ್ರಿಗೆ ಏನೋ ಒಂದು ಸಿನಿಮಾದಲ್ಲಿ ನಾನು ಏನೋ ಸಾಧನೆ ಮಾಡ್ತೀನಿ ಅನ್ನುವ ಹಠ. ನಾನು ತುಂಬ ಸರಿ ಕೇಳ್ತೀನಿ, ಅದು ಏನ್ರಿ ಅದು ಒಂದು ಚೂರು ಗ್ಯಾಪ್ ಕೊಡಲ್ಲ, ಏನೋ ಮಾಡ್ತಾ ಇರ್ತೀರಿ ಏನೋ ಅಂತ. ಸಿನಿಮಾದಲ್ಲಿ ಏನಾದರೂ ಸಾಧನೆ ಮಾಡ್ಬೇಕನ್ನ ನಾನು ಅಲ್ಲಿವರೆಗೆ ಅದು ಏನಾಗುತ್ತೋ ನೋಡೇ ಬಿಡೋಣ, ಒಂದಲ್ಲ ಒಂದು ರೀತಿಯ ಸಿನಿಮಾಗಳನ್ನ ಕೈಗೆತ್ಕೋತೀನಿ ಅಂತ ಪ್ಲ್ಯಾನ್ ಮಾಡಿದೆ. ಈಗ ಇನ್ನೊಂದು ಸಿನಿಮಾ ಶೂಟಿಂಗ್ ಹೋಗ್ತಾ ಇದ್ದಾರೆ. ಅದು ತುಂಬ ಖುಷಿ ಆಗ್ತದೆ. ಯಾಕೆಂದರೆ ಸಿನಿಮಾ ದೊಡ್ಡ ಬಡ್ಜೆಟು, ಸಣ್ಣ ಬಡ್ಜೆಟು, ಬೇರೆ ಬೇರೆ ರೀತಿ ಅದು ಬೇರೆ. ಸಿನಿಮಾಕ್ಕೆ ತನ್ನ ಸರ್ವಸ್ವವನ್ನೇ ಮುಡಿಪಾಗಿ ಬಿಟ್ಟು ಸಿನಿಮಾವನ್ನು ಮಾಡುವಂಥ ಇಂಥ ಯುವಕರ ತಂಡ ಅದು ಮುಂದೆ ಬರಬೇಕು. ಯಾಕೆಂದರೆ ಚಿತ್ರರಂಗದ ಚಿತ್ರರಂಗದ ಒಳಿತಿಗಾಗಿ, ಚಿತ್ರರಂಗನ ಚಿತ್ರರಂಗವನ್ನು ಬೆಳೆಸೋಕ್ಕೋಸ್ಕರ ಇಂಥವರ ಸಾರ್ಥಕತೆ ಅಗತ್ಯ ಇದೆ.